ಇದು ಇತಿಹಾಸ ತಿಳ್ಕೊ, ಮತ್ತೆ ಎಲ್ಲರ ಯಾರು ಕೇಳಿದ್ರಂದ್ರೆ ಹೇಳಕತ್ತೀವಿ.
ಲಕ್ಷ ಕೊಟ್ಟು
ಸುಮ್ ಭೂತಾಳಿಸಿದ್ದ ಅಲ್ಯಾಕದ ನನ್ನ ಏನಾರ ಒಂದ್ ಹೇಳಿ ಕೆಸರ ಕಲ್ಲು ಹಾಕಿ ದಾಟಿ ಬಿಡೋದು.
ಹಂಗ ಮಾಡ್ಲಕ್ ಹೋಗ್ಬೇಡ್ರಿ.
ಪ್ರಶ್ನೆ ನಾ ಕೇಳಿದೆ.
ಏನಪ್ಪ ಅದು?
ಕಲ್ಲೂರು ಮಠದೊಳಗ
ಹೌದ್ ಹೌದ್
ಒಂದ್ ಟೈಮಿಗೆ ಒಡೆಯರಿಗೆ ಸಂಕಷ್ಟ ಬಂದು ಹೇಳಿಕೆ ನಿಂತಾವ.
ಹಾ
ಹೇಳಿಕೆ ನಿಂತಂತ ಸಂದರ್ಭದೊಳಗ ಯಾವ ಅಣಜಿಗಿಯ ಸತ್ಯಾನಂದ ಮಹಾರಾಜ ಬಂದು ಅವ್ರಿಗೆ ಪರಿಹಾರ ಮಾಡ್ಯಾನ.
ಹೌದು
ಚಾಡಿಕೋರರು ಬಂದಿದ್ರು. ಚಾಡಿಕೋರರಿಗೆ ಏನ್ ಮಾಡೋದಪ್ಪ ಅಂದ್ರೆ ಇವ ಸತ್ಯಾನಂದ ಮಹಾರಾಜ ಏನ್ ಮಾಡ್ಯಾನಪ್ಪ ಅಂದ್ರೆ ಅವ್ರಿಗೆ ನಾಶ ಮಾಡಿ ಒಡೆಯರಿಗೆ ಪರಿಹಾರ ನೀಡ್ಯಾನ ಅಲ್ಲಿ.
ಹೌದು.
ಮತ್ ನಿಮಗ ಗುರು ಒಬ್ಬನೇ ಅದನ, ಗುರುಗೌರಿ ಸೋಮಲಿಂಗಿಗ ನೆನೆಸ್ಬೇಕಾಗಿತ್ತು, ಅವನೇ ಬಂದು ಸಂಕಷ್ಟ ಪರಿಹಾರ ಮಾಡ್ಬೇಕಾಗಿತ್ತು. ಇವ್ರ್ಯಾಕೆ ಬಂದು ಮಾಡ್ಯಾರತ್ ನಾ ಹೇಳಣ. ಅವ್ರು ಏನು ಹೇಳಿದ್ರು, ಏನೇನೋ ಹೇಳಿದ್ರು ಅವ್ರು. ಸಿದ್ಧಾಟಿಗೆ ವಿಷಯ ಇಟ್ಟಿದಿ, ಬುಕ್ನಾಗನೂ ಇಲ್ಲ, ಆ ಕಡೆ ಒಂದ್ ಲೆಕ್ಕದಾಗನೂ ಇಲ್ಲ.
ಮತ್ತೆ ಪಕ್ಕದಾಗ ಪಕ್ಕದಾಗ ಹಾ ಪಕ್ಕದಾಗ ಅಟ್ಟೆ ಈ ಪಕ್ಕದಾಗ ರೀ ಈಚೆ ಕಡೆ. ಏ ಬ್ಯಾಡ ಬಿಡ್ರಿ.
ನನಗೆ ಎರಡು ಪ್ರಶ್ನೆ ಕೇಳಿದ್ದವ.
ಏನ್ರಿ
ಯಾರ್ಗ ಹಡಿಲತ್ತವ್ರು
ಹೇಳಿದ್ರ ಅವ್ರು?
ನಿನಗೆ ನಿನಗೆ ಒಯ್ದು ಏನ್ ಮಾಡ್ಲಿ ನಂಗ ಆತದ ನನಗ. ಅವ ಮದ್ಗೊಂಡ ಮುತ್ತೆ ಇದ್ದಾಗ ಇವ ಎಲ್ಲಿದ್ದ ನೀವ ಏನ ಸುಮ್ಮ ಎಲ್ಲರೂ ಮಾನ್ಯ ಒಂದು ಹಂಗೆ ಗಂಟು ಬಿದ್ದಿತ್ತದು ಯಾವುದು ಪಾರದು
ಅದ್ ಅದ್ ಬ್ಯಾರೆ ಐತಲ್ರಿ ಅದ.
ಹಾ ಹುಡುಗಿ ಇವ ಅದ ಹೆಸರೇನು ಅವನು ರಾಹುಲ.
ರಾಹುಲ.
ಅವ ಬಂದ್ ಏನಂದ, ಏ ಯಾರ ತಿಳ್ಕೊಂಡು ನನಗ ಮದಗೋಣ ಮುತ್ತೇನ ಮರಿ ಇದೀನಿ ಅಂದ.
ಹಾ
ನಾ ಅಂದೆ, ಅಲ್ಲೋ ನಿಮ್ ಮದಗೋಣ ಮುತ್ತೆಗರೆ ನೋಡಿ ಇಲ್ಲ ಅಂದೇನ. ಅವ ಎರಡ್ ಸಾವಿರ ಒಂಬತ್ತರದಾಗೆ ತೀರ್ಕೊಂಡ ನಮ್ಮ ಮುತ್ತೆ.
ಹೌದು.
ನೀ ಇನ್ನ ಅವಾಗ ಚಡ್ಡಿ ಹಾಕೋತಿದ್ದಿಲ್ಲ, ಮದಗೋಣ ಮುತ್ತೆಗ್ ಜಗನೇ ನೋಡ್ಯದ.
ಹೌದು.
ಯಾಕೆ ನೋಡ್ಯದ? ಅವ ಹಂಗದ ದುಡ್ದಾನ, ಹಂಗ ಪಡ್ದಾನವ.
ಹೌದು.
ಸುಮ್ಮ ಮದಗೋಣ ಮುತ್ತನ ಹೆಸರು ಹೇಳೋದು, ನಾನು ಮದಗೋಣ ಮುತ್ತನ ಮರಿ
ಅಂದ್ರ ಆಯ್ತ.
ಆ ಹಿಂಗ ಹೇಳ್ಕೋತ ಜನರಿಗೆ ಮಳು ಮಾಡ್ಬೇಡ್ರಿ ಅತ್ತ.
ಮತ್ತೇನಾಕದಪ್ಪ?
ಇಲ್ಲಿವರೆಗೆ ತಾವೆಲ್ಲರೂ ಬಹಳ ಶಾಂತದಿಂದ ಕುಂತು ಎರಡೂ ಕಲಾ ಸಂಘದವರ ಹಾಡಿಕೆ ಕೇಳಿರಿ.
ಹೌದ್ ಹೌದು, ಕೇಳ್ಯಾರಪ್ಪ, ಕೇಳ್ಯಾರ ಅವರು.
ಇನ್ನೇನು ಕೊನೆಯ ಘಟ್ಟ ಅದ.
ಹೌದು.
ಯಾರು ಏನೇನು ಹಾಡ್ಯಾರ, ಯಾರು ಏನೇನು ಮಾತಾಡ್ಯಾರ ಅಂತಕ್ಕಂಥದ್ದು ನಿಮ್ಮ ಗಮನಕ್ಕದ.
ಹೌದು ಹೌದು.
ನಾ ಬಾಳೇನು ಮಾತಾಡೋದಿಲ್ಲ, ಯಾಕಂದ್ರೆ ಪಿಂಟು ಮಾಸ್ತರ್ಗೊಂದು ಕಿವಿ ಮಾತು ನಾ ಹೇಳ್ತೀನಿ.
ಏನಪ್ಪ ಮಾತದು?
ಅವ್ರು ಎಚ್ಚರಿಕೆ ಅಂತ ತಿಳ್ಕೊಲಿ, ಇದು ಒಂದು ನಮ್ ಕಡೆದ ಒಂದು ತಿಳುವಳಿಕೆ ಮಾತಾರೆ ಅಂತೇಳಿ ತಿಳ್ಕೊಲಿ.
ವಿನಂತಿಯರೇ ತಿಳ್ಕೊಲಿ.
ಸಭಾದೊಳಗ ಮಾತಾಡಕತ್ತೀವಪ್ಪ ಅಂತಂದ್ರ
ಹಾ
ನಾಲ್ಕು ಮಂದಿಗೆ ಬ್ಯಾಸರ ಆಗಂಗ ಮಾತಾಡ್ದೀವಿ ಅಂದ್ರ
ಹೌದು ಹೌದು
ಸತ್ಯಸಂಗದೊಳಗ ನಿಂತು ಮಾತಾಡೋದು ಇದೆಲ್ಲ ವ್ಯರ್ಥ ಆಗಿ ಹೋಗ್ತದ.
ಹಾ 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 ಹೌದು ಹೌದು.
ಸಭಾ ನೋಡಿ ರಾಗ ಮಾಡಬೇಕು, ಬಹಳಷ್ಟು ಮಾತಾಡಿ ಏನು ಬೇಸರ ಆಗೋದು ಬೇಡ.
ಹಾ ಕರ್ನೆ
ನೇರವಾಗಿ ವಿಷಯಕ್ಕೆ ಬಂದು ಬಿಡೋದು.
ಗುಡ್ಡ ಸುತ್ತಕ್ಕ ಸುತ್ತಕ್ಕಲ್ಲ ಅದನ್ನ.
ಯಾಕಂದ್ರೆ ಈಗ ಜನಕ್ಕ ತಾಳ್ಮೆ ಕಡಿಮೆ ಅದ.
ಹೌದು.
ಆ ಉದ್ದೇಶದಿಂದ ಈ ಇದು ಒಂದು ಮಾತು ನಿಮಗೆ ಕಿವಿ ಮಾತದ ಇರ್ಲಿ.
ಹಾ ಹಾ.
ನಾನು ಹೋದ ಪಳೆಯದೊಳಗ ನಮ್ಮ ಪಿಂಟು ಮಾಸ್ತರ್ಗ ಪ್ರಶ್ನೆ ಕೇಳಿದ್ದೀವಿ.
ಏನ್ ಕೇಳಿದ್ರಪ್ಪ ನೀವು?
ಒಂದು ಭೂತಾಳ ಸಿದ್ಧನ ಬದ್ದಲವಾಗಿ, ಇನ್ನೊಂದು ಕಲ್ಲೂರು ಕಡಿಮಠದ ಹೇಳಿಕೆ ಬದ್ಧವಾಗಿ ಕೇಳಿದ್ದೆ.
ಹಾ ಹಾ.
ಭೂತಾಳ ಸಿದ್ಧಂದ ಏನ್ ಕೇಳಿವಪ್ಪ ಅಂದ್ರ, ಎರಡು ಕಲ್ಲೂರು ಅದಾವ ಅಲ್ಲಿ, ಚಿಕ್ಕ ಕಲ್ಲೂರ ಹಿರೇ ಕಲ್ಲೂರು. ಅಂದ್ರೆ ದೇವ್ರು ಹೇಳೋ ಕಲ್ಲೂರು ಒಂದು, ಒಂದು ಈಚೆ ಕಡೆಗೆ ಕಲ್ಲೂರು ಕೆ ಅಂತಾರ.
ಹೌದು ಹೌದು.
ಈಚೆ ಕಡೆ ಕಲ್ಲೂರು ಅಡವಿ ಒಳಗ ಅಡವಿ ಭೂತಾಳ ಸಿದ್ಧ ಅದಾನ. ಅಚ್ಚ ಕಡೆಗೆ ಸಹಿತ
ಭೂತಾಳ ಸಿದ್ಧದಾನ.
ನಿಂಗರಾಯನ ಗುಡಿ ಬಾಜು ಒಂದು ಗವಿ ಎತ್ತದಳ, ಆ ಗವಿ ಬೆಲ್ಲಕ್ಕೂ ಭೂತಾಳ ಸಿದ್ಧ ಅದಾನ. ಇವು ಎರಡೂ ಬಿಟ್ಟು ಮತ್ತ ಮಲ್ಲಾವಡಿಯನ ಗರ್ಭಗುಡಿಯಾಗ ಮ್ಯಾಲಿನ ಮಠದೊಳಗ ಬಲಕಿನ ಬಾಜು ಮಾಡಿನೊಳಗ ಭೂತಾಳ ಸಿದ್ಧ ಅದಾನ.
ಹೌದು ಹೌದು.
ಮೂರು ಮೂರು ಭೂತಾಳ ಸಿದ್ಧ ಇಟ್ಕೊಂಡಿರಿ. ಇಲ್ಲರೇ ಏನ್ ಹೇಳ್ತೀರಪ್ಪ ಅಂದ್ರ ಅವನಿಗೆ ಕಪ್ಪಡಿಗೆ ನಡೀತದ, ಇನ್ನೊಂದು ಅಲ್ಲಿ ಮಾಡಿನೊಳಗೆ ಇಟ್ಕೊಂಡಿದ್ದಕ್ಕ ದೇವ್ರಿಗೆ ಕಪ್ಪಡಿಗೆ ನಡೆಯಂಗಿಲ್ಲ ಅಂತ ಹೇಳಿದ್ರು ಅವರು.
ಹೌದು ಹೌದು.
ನಾ ನಿಮಗೆ ಏನ್ ಕೇಳಿನಿ ಮೊದಲು ಪ್ರಶ್ನೆ ಅರ್ಥ ಮಾಡ್ಕೊಳ್ರಿ.
ಮೊದಲು ವಿಚಾರ ಇದ್ರ ಮಾಡ್ಕೋಬೇಕು.
ಭೂತಾಳ ಸಿದ್ಧ ಒಬ್ಬನೇ ಅದಾನ ಅಂತ ಹೇಳಿ ನೀವೇ ಹೇಳ್ತೀರಿ ಕರೆ.
ಹಾ.
ಇಲ್ಲಿ ಅಡವಿ ಭೂತಾಳ ಸಿದ್ಧನು ಅವನೇ ಅದಾನ.
ಹೌದು.
ನಿಮ್ಮ ಗರ್ಭಗುಡಿಯಾಗಿದ್ದವನು ಭೂತಾಳ ಸಿದ್ಧ ಅವನೇ ಅದಾನ.
ಅವನೇ ದಾನ.
ಮತ್ತ ಅವನೇ ಅದಾನ ಅಂದ್ರೆ ಅಂದ್ರೆ ಮಾಡಿನೊಳಗೆ ಇಟ್ಕೊಳ್ಳುವಂತ ಅವಶ್ಯಕತೆ ಏನದ?
ಬೇಕಲ್ಲ.
ಈಗ ಒಂದು ದೇವ್ರದ, ಆ ದೇವ್ರಿಗೆ ಹಲವಾರು ಮಂದಿ ಭಕ್ತರು ಹೋಗ್ತಾರ.
ಹೌದು. ಹೌದು.
ಅವನ ಭಕ್ತಿ ಅವನ ಸಂಗಾಟ. ಅವ ಏನೋ ಬೇಡ್ಕೋತಾನ, ಏನೋ ಹರಕಿ ಸಲ್ಲಿಸ್ತಾನ.
ಹೌದು ಹೌದು.
ಅವ ಕುರಿ ಕಡ್ದಾನ ಆ ದೇವ್ರಿಗೆ ಅಂತ ಹೇಳಕ್ಕೆ ನೀ ಆ ದೇವ್ರನ್ನ ಒಯ್ದು ಮನ್ಯಾಗ ಇಟ್ಕೋತೀನಿ ಅಂದ್ರೆ ಆಗ್ತದನ?
ಹಂಗ್ಯಾಂಗ ಹಾಕದ್ರ ಅದು?
ದೇವ್ರ ಅವ್ರು ಹೇಳಿದ್ರು ದೇವ್ರಿಗೆ ಕಪ್ಪು ನಡಂಗಿಲ್ಲ, ನಾನು ನಡೀತದ ಹೇಳಂಗಿಲ್ಲ ಕರೆ, ನಾವು ಮಾಡ್ತೀವಲ್ಲ ಇಲ್ಲಿ ಮಾಡ್ತಾರ, ಅಲ್ಲಿ ಒಯ್ದು ಇಟ್ಕೊಂಡಿರಲ್ಲ, ಆ ಭೂತಾಳ್ಸಿದ್ಯಾರು ಈ ಭೂತಾಳ್ಸಿದ್ಯಾರು, ಅದಕ್ಕೆ ಕೇಳಿದ್ದೇನೆ ನಿಮ್ಗೆ.
ಹಾ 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 ಹಾ. ಹೌದು ಹೌದು.
ಬಹಳ ಮಾರ್ಮಿಕವಾದಂತ ಉತ್ತರ ಕೊಟ್ರ ಅವರು.
ಹೆಂಗಪ್ಪ ಅವರು?
ನಿಮಗ್ ಹೌದು ಅನ್ಸಿತ್ತಪ್ಪ ಅಂದ್ರೆ ನಂದೇನು ಅಭ್ಯಂತರ ಇಲ್ಲ.
ಹೌದು ಹೌದು.
ಅದು ವಿಷಯ ಹೆಂಗದ ಅಂದ್ರ,
ಹೆಂಗಪ್ಪ?
ಮಾಡಿನೊಳಗ ಭೂತಾಳ ಸಿದ್ಧಿಗೆ ಯಾಕೆ ಇಟ್ಟಾರಲ್ಲಕ್ಕ ಒಂದು ತಾತ್ಪರ್ಯ ಅದ.
ಹೆಂಗ ಹೆಂಗ ಅದ ಅದು?
ಹೆಂಗದ ಅಂದ್ರ, ಕಲ್ಲೂರು ಊರೊಳಗ ಒಬ್ಬ ಗೌಡರ ಮನಿಯೊಳಗ ಒಬ್ಬ ಹೆಣ್ಣ ಮಗಳಿಗೆ ಮಕ್ಕಳಾಗಿದ್ದಿಲ್ಲ.
ಹಾ ಹಾ ಹಾ. ಅವಾಗ
ಮಕ್ಕಳಾಲಾರ್ದಂತ ಸಂದರ್ಭದೊಳಗ ಮಲ್ಲಾ ಒಡೆಯಾಗ ಬಂದು ಬೇಡ್ಕೊಂಡಿರ್ತಾಳ.
ಹೌದು.
ಪಿಂಟು ಮಾಸ್ತರ ಇದು ಇತಿಹಾಸ ತಿಳ್ಕೊ, ಮತ್ತೆ ಎಲ್ಲರ ಯಾರು ಕೇಳಿದ್ರಂದ್ರೆ ಹೇಳಕತ್ತೀವಿ.
ಲಕ್ಷ ಕೊಟ್ಟು
ಸುಮ್ ಭೂತಾಳಿಸಿದ್ದ ಅಲ್ಯಾಕದ ನನ್ನ ಏನಾರ ಒಂದ್ ಹೇಳಿ ಕೆಸರ ಕಲ್ಲು ಹಾಕಿ ದಾಟಿ ಬಿಡೋದು.
ಹಂಗ ಮಾಡ್ಲಕ್ ಹೋಗ್ಬೇಡ್ರಿ.
ಆ ಹೆಣ್ಣು ಮಗಳಿಗೆ ಮಕ್ಕಳಾಗಿದ್ದಿಲ್ಲ. ಮಲ್ಲಾ ಒಡೆಯಾಗ ನಡ್ಕೊಂಡ್ಳು. ಮಲ್ಲಾ ಒಡೆ ಏನ್ ಮಾಡ್ದನಪ್ಪ ಅಂದ್ರೆ, ಈಗ ನಿಮ್ಮ ಧರ್ಮೂರ್ ಒಳಗ ಯಾವುದೇ ಕೆಲಸ ಮಾಡಿದ್ರು ಭೂತಾಳ ಸಿದ್ಧಗ್ ಮುಂದ್ ಮಾಡ್ಕೊಂಡೇ ಮಾಡ್ತಾರ.
ಹೌದು.
ಸ್ವಂತ ಅವರು ಮಾಡ್ಬೇಕಾದ್ರು ಭೂತಾಳ ಸಿದ್ಧಗ್ ಮುಂದೆ ಮಾಡೋದು ನೋಡಿ. ನಾಲ್ಕು ಮಂದಿ ಧರ್ಮರ್ ಲಗ್ನ ಮಾಡ್ಬೇಕಾದ್ರೆ ಭೂತಾಳ ಸಿದ್ಧ ಹೆಣ್ಣು ತೆಗೆದು ಭೂತಾಳ ಸಿದ್ಧನೇ ಓಡಾಡ್ಯಾನ ಎಲ್ಲ.
ಹೌದು.
ಇಪ್ಪತ್ತೊಂದು ಮಂದಿ ಧರ್ಮರ್ ಲಗ್ನ ಮಾಡ್ಬೇಕಾದ್ರು ಭೂತಾಳ ಸಿದ್ಧನೇ ಹೆಣ್ಣು ನೋಡ್ಯಾನ.
ಹೌದು.
ಅಟ್ಟೆ ಯಾಕ ಅಮೋಘ ಸಿದ್ಧನ ಲಗ್ನ ಮಾಡ್ಬೇಕಾದ್ರು ಭೂತಾಳ ಸಿದ್ಧ ಓಡಾಡೇ ಮಾಡ್ಯಾನ.
ಅವನೇ ಓಡ್ಯಾನ ಬಾಳ ಕಂಡಪಟ್ಟಿ.
ಅವನ ಕೈಯಾಗೆ ಬೆತ್ತ ಕೊಟ್ಟು ಎಲ್ಲಿ ನಡಹಟ್ಟಿ ನಾಗರಾಯನ ಮನಿಗೆ ಕಳಿಸಿರಿ.
ಹೌದು ಹೌದು.
ಯಾನ್ ಮಾಡಿದ್ರು ಭೂತಾಳ ಸಿದ್ಧನ ಮುಂದೆ ಮಾಡ್ಕೊಂಡೇ ಮಾಡೀರಿ.
ಬರಾ ಸುಖ ಕರ್ಕೊಂಡ್ ಬಂದಿರಿ.
ಇಲ್ಲಿ ಗೌಡ್ತಿ ಮಲ್ಲಾ ಒಡೆಯಾಗ ದುಡ್ಕೊಂಡ ಸಲುವಾಗಿ ಮಲ್ಲಾ ಒಡೆ ಆಕಿಗೆ ಹೊರ ಕೊಡ್ಬೇಕಾಗಿತ್ತು. ಭೂತಾಳ ಸಿದ್ಧಗೆ ಹೇಳ್ದ ಮಲ್ಲಾ ಒಡೆಯ,
ಏನಪ್ಪ ಅದು?
ಆ ಗೌಡ್ತಿ ಕನಸಿನೊಳಗ ಹೋಗಿ ಹೇಳು, ದುಡ್ಕೊಂಡಿದ್ ನಿನ್ನ ಭಕ್ತಿ ಬಾಳ ಇದು ಆಗ್ಯದ ತಾಯಿ, ವಜ್ಜಾಗ್ಯದ, ನಿನಗ ಮಕ್ಕಳ ಫಲಸಂತಾನ ಕೊಡ್ತೀನಿ ಅಂತ ಹೇಳಿ ಭೂತಾಳ ಸಿದ್ಧಗೆ ಹೇಳಿ ಕಳಿಸಿದ್ದ, ಹೇಳಿ ಕಳಿಸಿದ್ದ.
ಹಾ, ಹೌದ್. ಹಾ ಹಾ ಹಾ
ಗೌಡ್ತಿ ಕನಸಿನೊಳಗ ಹೋಗಿ ಭೂತಾಳ ಸಿದ್ಧ ಹೇಳ್ದ. ಸಿದ್ಧರು ಹೇಳಿದ ಪ್ರಕಾರ ಏನಾಗ್ಯದಪ್ಪ ಅಂದ್ರ, ಆ ಗೌಡ್ತಿಗೆ ಬರುವ ವರ್ಷ ಒಟ್ಟೊಳಗೆ ಒಂದು ಮಗು ಆಗ್ಯದ.
ಹೌದು ಹೌದು. ಸಂತಾನ ಫಲ.
ಆ ಮಗು ಆದ ಸಲುವಾಗಿ ಆ ತಾಯಿ ಏನ್ ಮಾಡ್ತಾಳೆ ಅಂದ್ರೆ, ಭೂತಾಳ ಸಿದ್ಧ ಬಂದು ಕನಸಿನೊಳಗೆ ಹೇಳ್ಯಾನ, ನನಗ ಮಗ ಕೊಟ್ಟಾನ ತಿಳ್ಕೊಂಡು ಭೂತಾಳ ಸಿದ್ಧನ ಮೂರ್ತಿ ಮಾಡಿ ಮಲ್ಲಾ ಒಡೆಯನ ಮಠ ಮಠದೊಳಗೆ ತಂದು ಬಲಕಿನ ಬಾಜು ಮಾಡಿನೊಳಗೆ ಇಟ್ಟಾಳಕಿ.
ಹೌದ್ ಹೌದ್ ಹೌದು.
ಇದ್ರ ಇತಿಹಾಸ ಹಿಂಗದ.
ಹಾ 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 ಹಾ.
ಇನ್ನು ಎರಡನೇ ಪ್ರಶ್ನೆ ನಾ ಕೇಳಿದೆ.
ಏನಪ್ಪ ಅದು?
ಕಲ್ಲೂರು ಮಠದೊಳಗ
ಹೌದ್ ಹೌದ್
ಒಂದ್ ಟೈಮಿಗೆ ಒಡೆಯರಿಗೆ ಸಂಕಷ್ಟ ಬಂದು ಹೇಳಿಕೆ ನಿಂತಾವ.
ಹಾ.
ಹೇಳಿಕೆ ನಿಂತಂತ ಸಂದರ್ಭದೊಳಗ ಯಾವ ಅಣಜಿಗಿಯ ಸತ್ಯಾನಂದ ಮಹಾರಾಜ ಬಂದು ಅವರಿಗೆ ಪರಿಹಾರ ಮಾಡ್ಯಾನ.
ಹೌದು.
ಚಾಡಿಕೋರರು ಬಂದಿದ್ರು. ಚಾಡಿಕೋರರಿಗೆ ಏನ್ ಮಾಡೋದಪ್ಪ ಅಂದ್ರೆ, ಇವ ಸತ್ಯಾನಂದ ಮಹಾರಾಜ ಏನ್ ಮಾಡ್ಯಾನಪ್ಪ ಅಂದ್ರೆ ಅವ್ರಿಗೆ ನಾಶ ಮಾಡಿ ಒಡೆಯರಿಗೆ ಪರಿಹಾರ ನೀಡ್ಯಾನ ಅಲ್ಲಿ.
ಹೌದು.
ಮತ್ ನಿಮಗ ಗುರು ಒಬ್ಬನೇ ಅದನ, ಗುರುಗೌರಿ ಸೋಮಲಿಂಗಿಗೆ ನೆನೆಸ್ಬೇಕಾಗಿತ್ತು, ಅವನೇ ಬಂದು ಸಂಕಷ್ಟ ಪರಿಹಾರ ಮಾಡ್ಬೇಕಾಗಿತ್ತು. ಇವ್ರ್ಯಾಕ್ ಬಂದ್ ಮಾಡ್ಯಾರತ್ ನಾ ಹೇಳನ. ಅವ್ರು ಏನು ಹೇಳಿದ್ರು, ಏನೇನೋ ಹೇಳಿದ್ರು ಅವ್ರು.
ಗುಡ್ಡ ಸುತ್ತಿ.
ನಿಮ್ಗೆಲ್ಲರಿಗೂ ತಿಳಿದನ್ರಿ ಅವ್ನ ಉತ್ತರ ಹೇಳಿದ್ದು. ನಾ ಏನ್ ಹೇಳುದಂದ್ರೆ, ಇವ Pintu mastar ಭಾಳ ಶಾಣೆ ಅದಾನ ಸಿದ್ಧಾಟಿಗೆ ಒಳಗ, ಇವ ಲೆಕ್ಕದವ ಅಲ್ಲ, ಬುಕ್ಕದವ ಅಲ್ಲ, ಇವ ಲೆಕ್ಕದವ ಅದಾನ ಅಂತ ಹೇಳಿ ನಾ ಕೇಳಿದ್ದೆ.
ಹೌದ್ ಹೌದು.
ಬುಕ್ಕದವ ಇವ ಅಲ್ಲ, ಬುಕ್ಕಿಗೆ ಇವ ಹೋಗವ ಅಲ್ಲ, ಇವ ಲೆಕ್ಕದವ ಅದಾನ, ಸಿದ್ಧಾಟಿಗೆ ಮಾತಾಡ್ತಾನ, ಭಾಳ ಶಾಣೆ ಅದಾನ ಅಂತೇಳಿ ನಾ ಸಿದ್ಧಾಟಿಗೆ ವಿಷಯ ಇಟ್ಟಿದ್ದೆ. ಬುಕ್ನಾಗನು ಇಲ್ಲ, ಆ ಕಡೆ ಇವ ಲೆಕ್ಕದಾಗನು ಇಲ್ಲ.
ಮತ್ತೆ ಪಕ್ಕದಾಗ ಅದನ್ರಿ, ಪಕ್ಕದಾಗ. ಹಾ, ಪಕ್ಕದಾಗ ಅಟ್ಟೆ. ಈ ಪಕ್ಕದಾಗ ರೀ ಈಚೆ ಕಡೆ. ಏ ಬ್ಯಾಡ ಬಿಡ್ರಿ.
ನನಗೆ ಎರಡು ಪ್ರಶ್ನೆ ಕೇಳಿದ್ದವ.
ಏನ್ರಿಪ್ಪ ಅದು?
ನಾ ಅದಕ್ಕೆ ಉತ್ತರ ಕೊಟ್ಟಿನಿ, ಅದಕ್ಕೆ ಅಲ್ಲರೇ ಗಳಿಬೇಕು.
ಹಾ.
ಅದು ಹಿಂಗದ ಅಂತೇಳಿ ಹೇಳ್ಬೇಕು. ಈಗ ನಾ ಹೆಂಗ್ ಹೇಳ್ದೆ ಬುತ್ತಾಳಿಸಿದ್ದಂದು, ನೀ ನಿಂದು ತಪ್ಪದ ಅಂತೇಳಿ ನಾವು ಹೇಳ್ದಿವಿಲ್ಲ.
ಹೌದು.
ಬರೀ ಅಷ್ಟೇ ಇಟ್ಕೊಂಡು ಹೋದ್ವಿ ಅಂದ್ರೆ ಇವ್ರು ಕುಂತಂತವ್ರಿಗೆ ಏನ್ ಅನ್ಸ್ತದೆ, ಎರಡೂ ಮ್ಯಾಲ ಕರ್ಸಿದ್ರಪ್ಪ, ಅವ ಒಂದು ಕೇಳ್ದ ಇವ ಒಂದು ಕೇಳ್ದ, ಅವಂದ್ ಅವ ಹೇಳಲಿಲ್ಲ, ಇವ ಇವಂದ್ ಇವ ಹೇಳಲಿಲ್ಲ,
ಬಂಡ್ ಒತ್ತಿ ಮನೆಗೆ ಹೋಗ್ಬಿಟ್ರು.
ಹಿಂಗ ಆಗಬಾರ್ದಂತೇಳಿ.
ಹೌದ್.
ನನಗೇನು ಪ್ರಶ್ನೆ ಕೇಳಿದ್ ನೇರವಾಗಿ ಉತ್ತರ ಕೊಟ್ಟಿನ.
ಹಾ.
ಅರವತ್ನಾಲ್ಕು ವಿದ್ಯೆಗಳದಾವ ಅಂತೇಳಿ ಕೆಲವೊಂದು ಪುಸ್ತಕದೊಳಗ ಅದಾವ,
ಸಿದ್ಧಾಂತದ.
ಇದು ಸಿದ್ಧಾಂತ ಅದ.
ಹೌದ್.
ಅರವತ್ನಾಲ್ಕು ಕಲೆಗಳನ್ನು ಅದಾವ, ಅರವತ್ನಾಲ್ಕು ವಿದ್ಯೆಗಳನ್ನು ಅದಾವ. ಈಗ ನಿನಗೊಂದು ಉದಾಹರಣೆ ಕೊಡ್ತೀನ.
ಏನಪ್ಪ ಅದು?
ಹಾಲು ಮತ ಅಂತಕ್ಕಂಥದ್ದು ಒಂದು ಗಿಡ ಇದ್ದಂಗ, ಒಂದೇ ಬಡ್ಡಿ ಇದು.
ಹಾ ಹಾ ಹಾ. ಹೌದು.
ಈ ಗಿಡಕ್ಕೆ ಎಷ್ಟು ಟೊಂಗೆಗಳಾಗಿರ್ತಾವಲ್ಲ ಹಂಗ ಹಾಲು ಮತದೊಳಗ ಪಂಗಡಗಳಾಗ್ಯಾವ.
ಕಂಡಪಟ್ಟಿ.
ಕುರುಬ್ರ ಅಂತಕ್ಕಂಥವ್ರು ಒಬ್ಬ ಒಂದೇ ಅದ ಬಡ್ಡಿ ಒಂದೇ ಅದ, ಅದ್ರೊಳಗ ಒಡೆಯರು ಬಂದಾರ. ಹತ್ತಿ ಕಂಕಣದವ್ರು ಹೀರಿ, ಉಣ್ಣಿ ಕಂಕಣದವ್ರು ಹೀರಿ, ಕಾಡು ಕುರುಬ್ರು ಹೀರಿ, ಜೇನು ಕುರುಬ್ರು ಹೀರಿ, ಹಂಡೆ ಕುರುಬರು ಹೀರಿ, ಇವ್ರಿಗೆ ಎಲ್ಲಾ ಇಷ್ಟೇನು ಪಂಗಡ ಅದಾವಲ್ಲ ಇವಕ್ಕೆ ಎಲ್ಲಾ ಮೂಲ ಯಾವುದು?
ಹಲೋ, ಯಾವ್ದಪ್ಪ?
ಹಾಲು ಮತ ಅಂತಕ್ಕಂಥದ್ದು ಮೂಲದ.
ಬಾಡಿ ಒಂದೈತಿ.
ಹಂಗ ಕಲೆ ಮತ್ತು ವಿದ್ಯಾ ಅಂತಕ್ಕಂಥದಕ್ಕ ಮೂಲ ಬಡ್ಡಿ ಒಂದೇ ಅದ ಕರೆ, ಜ್ಞಾನಿಗಳ ಹುಟ್ಟಿ ಅದನ್ನ ವಿಭಜನೆ ಮಾಡ್ಯಾರ.
ತುತ್ತ ತುದ ಅಂತ ಚಿಗರದ ಅವು ನಾವು ನೋಡ್ರಿ ಅಲ್ಲಿ.
ಅರವತ್ನಾಲ್ಕು ವಿದ್ಯೆ ಇದ್ದಿದ್ದು ಸತ್ಯದ, ಅರವತ್ನಾಲ್ಕು ವಿದ್ಯೆ ಕಲೆ ಇದ್ದಿದ್ದು ಸತ್ಯದ. ಕಲೆ ವಿದ್ಯೆ ಮತ್ತು ಒಂದೇ ಅದ ಅಂತೇಳಿ ನಮ್ಮ ಮಾಸ್ತರ್ ಹೇಳಿದಾಗ ನೀವು ಅದಕ್ಕೆಲ್ಲ ವ್ಯಂಗ್ಯ ಮಾತಾಡಿರಿ.
ಹೌದು.
ಅದು ನಿಮ್ಮ ಜ್ಞಾನಕ್ಕೆ ಬಿಟ್ಟು ವಿಷಯ.
ಹಾ ಹಾ ಹಾ.
ಇನ್ನು ಇನ್ನೊಂದು ಪ್ರಶ್ನೆ ನಮಗೆ ಕೇಳಿದ್ರು ಅವರು.
ಏನಪ್ಪ ಅದು?
ಬಾರಾಮತಿ ಗೌಡ ಹಿಡ್ಕೊಂಡು ಸೊನ್ನಾರ್ ಸಿದ್ಧ ಗುರು ಅದನ, ಮಾಳಿಂಗರಾಯಗ ಮತ್ತು ಜಕ್ರಾಯಗ ಗುರು ಬೇರೆ ಬೇರೆ ಆಗ್ಯಾರ ಯಾಕತ್ ಕೇಳಿದಾಗ ನಾ ಹೇಳಿದ್, ನಾನು ಭಗವತ್ ನಾ ಮೊದಲೇ ಹೇಳಿದ್ದೆ ಹೇಳೋತ್ತಿಗೆ,
ಹಾ, ನಮ್ಗೆ ಎಟ್ ನಲ್ಗದ ಆಟಕಾಯಿ ಹರ್ಕೋತೇವು.
ಇದನ್ನ ಅಲ್ಲ ಅಂದ್ರೆ ಅದನ್ನ ಸವಿಸ್ತಾರವಾಗಿ ಬಿಡಿಸ್ಬೇಕು ನೀವು.
ಹೌದು.
ಅಲ್ಲಲ್ಲಕ್ಕೆ ಎಲ್ಲರಿಗೆ ಬರ್ತದ.
ಕರೆ ಬಿಚ್ಚ ಹೇಳ್ಬೇಕು ಸ್ವಚ್ಛ ಹಂಗೆ.
ನಿನಗೆ ಇನ್ನೊಂದು ಪಾಳೆ ಕೊಡ್ತೀವಿ ನಾವು, ಈಗ ಪದ್ಯ ಹಾಡಿ ಒಂದು ಪಾಳೆ ಕೊಡಮ್ಮ ಅವ್ರಿಗೆ.
ಹೌದು ಹೌದು.
ಹೌದತ್ತೇರೆ ಒಂದು ಒಪ್ಕೊಳ್ರಿ, ಇಲ್ಲ ಅದು ದಾರಿ ಹಿಂಗದ ಅಂತೇಳಿ ನನಗೆ ಹೇಳೋದು ಬೇಡ, ಜನ ಕೂತದಿಲ್ಲಿ,
ಅವ್ರಿಗೇನ್ ಹೇಳ್ರಿ,
ಅವ್ರಿಗೆ ಹೇಳಿ ಹೋಗುವಂತ ಕೆಲಸ ಮಾಡ್ಬೇಕು ನೀವು.
ಹೌದ್ ಹೌದ್ ಹೌದ್.
ಅವ್ರು ಮಾತಾಡಿದ್ರು, ನಮ್ಮ ಮಾಸ್ತರ್ ಕೇಳಿದ್ರು, ಟೇಬಲ್ ಇಟ್ಟು ಯಾಕೆ ಬಾರಿಸ್ತೀರಿ ಅಂತ. ನನ್ನ ಮದ್ಗೊಂಡ ಮುತ್ತೆಯವ್ರು ಎಲ್ಲಿ ಆ ಎಲ್ಲಿ ಮಕಣಾಪುರದೊಳಗೆ ಹಾಡ್ಕಿ ಮಾಡುವಂತ ಸಂದರ್ಭದೊಳಗ ಸೋಮನ್ ಗೌಡ್ರು ಬಂದಕ್ಕೆ ಮುತ್ಯರು ಹೇಳೋದು ಕೂಡೋದು ಹೇಳೋದು ಕೂಡೋದು ಮಾಡ್ಲಕತ್ತಿದ್ರತ್ತ.
ಹೌದು.
ಇವ್ರ ಸಂಕಟ ನೋಡ್ಲಾರ ಬಟ್ಟಿಗೆ ಒಂದು ಟೇಬಲ್ ತಂದು ಮುತ್ಯಾರಿಗೆ ಕೊಟ್ರತ್ತ. ಟೇಬಲ್ ಮೇಲೆ ಡೊಳ್ಳು ಕಟ್ಟಿ ಮುತ್ತೆ ಹಾಡೋದು ಮತ್ತು ಬಾರ್ಸಾಡೋದು ಎರಡು ಮಾಡ್ಯಾನ.
ಹಾ ಹಾ.
ಅಲ್ಲಿ ಹಿಡ್ಕೊಂಡು ನಮ್ಮ ಮಹಾರಾಜರು ಹಾಡ್ಯಾರ ಅಂತೇಳಿ ನಾವು ಹಾಡ್ಕೋತ ಹೊಂಟಿವಿ ಅಂತ ಹೇಳ್ಯಾರ.
ಹೌದು.
ಇದಕ್ಕೂ ನಂದು ಕಬಲದ ಖರೆ, ಮಹಾರಾಜ ಹಾಡುದನು ಮಾಡ್ಯಾನ, ಬಾರ್ಸಾಡುದನು ಮಾಡ್ಯಾನ.
ಹಾ. ಹೌದು.
ಇಲ್ಲಿ ನೀವು ಎಕ್ಸ್ಟ್ರಾ ಬಂದಿರಿ.
ಹಾ.
ಮತ್ತ ಮಹಾರಾಜ ಮಾಡಿದ್ದೆ ಮಾಡ್ತೀನಿ ಅಂದೆ ಅಂದ್ರ ಮಹಾರಾಜ ಒಬ್ಬನೇ ಹಾಡ್ಯಾನ, ಒಬ್ಬನೇ ಬಾರ್ಸ್ಯಾನ.
ಹೌದು. ಹಾ.
ನಮ್ಮ ಮಾಸಿದ್ದಪ್ಪ ಅಣ್ಣಗ ಕುಂದರ್ಸೋದು ನೀನೇ ಹಾಡೋದು, ನೀನೇ ಬಾರ್ಸೋದು.
ಇನ್ ಮ್ಯಾಲ ಮಾಸಿದ್ದಪ್ಪಣ್ಣಗ ಮುನ್ಯಾಗ ಬಿಡ್ರಿ ಇನ್ನ.
ಸುಮ್ಮ ಯಾಕ?
ಮತ್ ಇನ್ನೊಂದು ಹೇಳಿದ್ರ ಮಾರ್ಗದ ಬಗ್ಗೆ.
ಹೌದು.
ಮದ್ಗೊಂಡು ಮಹಾರಾಜರು ಹೊಟ್ಟೆ ಮಾರ್ಗ ಹಾಡಿಲತ್ತವ್ರು.
ಹೇಳಿದ್ರ ಅವರು.
ನಿನಗೆ ನಿನಗೆ ಒಯ್ದು ಏನ್ ಮಾಡ್ಲಿ ನಂಗ ಆತದ ನನಗ. ಅವ ಮದ್ಗೊಂಡು ಮುತ್ತೆ ಇದ್ದಾಗ ಇವ ಎಲ್ಲಿದ್ದ ನೀವ ಏನ? ಸುಮ್ಮ ಎಲ್ಲರೂ ಮಾನ್ಯ ಒಂದು ಹಂಗೆ ಗಂಟು ಬಿದ್ದಿತ್ತದು ಯಾವುದು ಪಾರದು.
ಅದ್ ಅದ್ ಬ್ಯಾರೆ ಐತಲ್ರಿ ಅದ.
ಹಾ ಹುಡುಗಿ ಇವ ಅದ ಹೆಸರೇನು ರಾಹುಲ.
ರಾಹುಲ.
ಅವ ಬಂದ್ ಏನಂದ, ಏ ಯಾರ ತಿಳ್ಕೊಂಡು ನನಗ ಮದಗೋಣ ಮುತ್ತೇನ ಮರಿ ಇದೀನಿ ಅಂದ.
ಹಾ.
ನಾ ಅಂದೆ, ಅಲ್ಲೋ ನಿಮ್ ಮದಗೋಣ ಮುತ್ತೆಗರೆ ನೋಡಿ ಇಲ್ಲ ಅಂದೇನ. ಅವ ಎರಡ್ ಸಾವಿರ ಒಂಬತ್ತರದಾಗೆ ತೀರ್ಕೊಂಡ ನಮ್ಮ ಮುತ್ತೆ.
ಹೌದು.
ನೀ ಇನ್ನ ಅವಾಗ ಚಡ್ಡಿ ಹಾಕೋತಿದ್ದಿಲ್ಲ, ಮದಗೋಣ ಮುತ್ತೆಗ್ ಜಗನೇ ನೋಡ್ಯದ.
ಹೌದು.
ಯಾಕೆ ನೋಡ್ಯದ? ಅವ ಹಂಗ ದುಡ್ದಾನ, ಹಂಗ ಪಡ್ದಾನವ.
ಹೌದು.
ಸುಮ್ಮ ಮದಗೋಣ ಮುತ್ತನ ಹೆಸರು ಹೇಳೋದು, ನಾನು ಮದಗೋಣ ಮುತ್ತನ ಮರಿ ಮರಿ
ಅಂದ್ರ ಆಯ್ತ.
ಆ ಹಿಂಗ ಹೇಳ್ಕೋತ ಜನರಿಗೆ ಮಳು ಮಾಡ್ಬೇಡ್ರಿ ಅತ್ತ.
ಹೌದು. ಯಾಡ್ರಿ ಒಂದ್ ಹೇಳಿ.
ಹೇಳಿದ್ರವ್ರು ಮಾರ್ಗ ಹಾಡಿಲತ್ತ. ಮತ್ ಮದಗೋಣ ಮುತ್ಯನ ಮರಿ, ಮದಗೋಣ ಮುತ್ತೆ ಅಂದ ಎಲ್ಲಾ ಗುರು ಸ್ವರೂಪ ಅವರೇ ನಿಮ್ಗಂದ್ರೆ, ಮದಗೋಣ ಮುತ್ತೆ ಮಾರ್ಗ ಹಾಡಿದೆ ನಿನಗ್ ಗೊತ್ತಿಲ್ಲ ಅಂದ್ರೆ ವಿಷಯ ಏನ್ ಬಳಸಾವ ನೀನು?
ಒಳ್ಳೆ ಕ್ಯಾಶ್ ಹಿಡ್ದಾಗ ಹಾಡ್ಯಾರ, ಕ್ಯಾಶ್ ಹಿಡ್ದಾಗ.
ನಿಂಬಲ್ಲಿ ಹಾಡ್ತಾರೆ ಎಸ್ ಮಂದಿ ಕುಂಬಾರಳ್ಳಿ ನಿಂಗಪ್ಪಣ್ಣ ಕೇಳ್ ಫೋನ್ ಹಚ್ಚಿ, ಅವ್ರ ಜೋಡಿನೇ ಹಾಡ್ದವ್ರು ಅದಾರ.
ಹಾ. ಹೌದು.
ಏ ಜಾಕೀರ್ ಸಾಹೇಬ್ರು ಕೇಳ್ರಿ, ನಮ್ಮ ಬಸವನ ಸಂಗೊಳ್ಳಿ ಮಹಾರಾಜ ಕೇಳ್ರಿ.
ಫೋನ್ ಹಚ್ಚಿ. ಹಾ ಹಾ
ಹಾಡಿಲ್ಲ ಅಂದ್ರಂದ್ರ ಇವತ್ತು ಕೋಳೂರು ಗ್ರಾಮದೊಳಗ ಆಳಗಿ ಪಿಂಟುನು ಶಿಸ್ಮಗ ಸೊನ್ನದ ಶರಣ ಹಾಡಿಲ್ಲ ಅಂದೆ ಅಂದ್ರ,
ಹಾ ಇವತ್ ಹೌದು.
ಹಾಡ್ಯಾರತ್ತೇಳಿ ಅವ್ರು ಒಪ್ಕೊಂಡ್ರು ಅಂದ್ರ ಆಳಗಿ ಪಿಂಟು sonna sharanu mastar ನ ಶಿಷ್ಯ ಅವ.
ಆಗ್ಬೇಕಿಂದ ಎರಡ್ರಾಗ ಒಂದ್.
ಹೌದು, ಹಿಂಗ ಬಿರಿಗಿ ಬಿತ್ತಂದ್ರ ಹಿಂಗ ಬೀಳ್ತದ. ನೀ ಅವು ಯಾವರ ಸುಂಬಳು ಮುರ್ಕಿ ಮ್ಯಾಳಿನ ಜೋಡಿ ಟಾರ್ ಬುರು ಟಾರ್ ಬುರು ಮಾಡ್ದಂಗ ನನ್ನ ನನ್ನ ಮುಂದೆ ಮಾಡ್ಬೇಡ,
ಹೌದು.
ವಿಷಯದೊಳಗೆ ಮಾಡಬೇಡ ನೀ. ಮತ್ತೆ ಎದ್ರಾಗ್ರಿ ಅದು ರಾಮಾಯಣ ಒಂದಿಟ್ಟು ಮಹಾಭಾರತ ಕಲ್ತಾನ, ಆ ಮರಾ ಆ ಮರಾಠಿ ಬುಕ್ ನನ್ ತರದು ಹೇಳೋದು, ಮರಾಠಿ ಬುಕ್ ತರದು ಹೇಳೋದು.
ಹಾ ಹೌದೌದು ಹೌದು.
ಅಲ್ಲೆಲ್ಲೆಲ್ಲೆ ಕುಲ್ಲೆಲ್ಲೆಲ್ಲೆ.
ಹಾ, ಈ ವಿಷಯ ಹೊಸದನ್ರಿ ಇದು.
ಹೊಸದು.
ಇರ್ಲಿ, ಮತ್ತೆರಡು ಪ್ರಶ್ನೆ ಕೇಳ್ಯಾನ.
ಏನಪ್ಪ ಅದು?
ಏಳು ಮಕ್ಕಳು ತಾಯಿ ಯಾಕಂತಾರ, ಆಕಿನ ಹೆಸರು ನಿಜವಾದ ಹೆಸರು ಏನಂತ ಕೇಳ್ಯಾನ.
ಹಾ. ಕೇಳ್ಯಾರಪ್ಪ, ಕೇಳ್ಯಾರು.
ಇವೆಲ್ಲ ನಮ್ಮ ಸಣ್ಣ ಹುಡುಗರು ಬಹಳ ವರ್ಷದ ಹಿಂದೆ ಕೇಳಿ ಕೇಳಿ ಬಿಟ್ಟಾವ ಇವು.
ಆಗ ಇತ್ತಿದ್ ಇತ್ತಿತ್ಲಾಗಲ್ರಿ ಆ ಕಾಲದಾಗ.
ನೀವೆಲ್ಲರೂ ಹೇಳಂದ್ರೆ ಹೇಳ್ತೀನಿ, ಮತ್ ಬ್ಯಾಡ ತಮ್ಮ ಮಾತು ಬ್ಯಾಳ ಆಗ್ಯಾವ ಅಂದ್ರೆ ಬಿಟ್ಟೆವ್, ನಮ್ದೇನ್ ಅಭ್ಯಂತರ ಇಲ್ಲ.
ಹೆಂಗ್ರಿ?
ಬಿಡೋಣ್ರೆ ಮತ್ತ ಅಲ್ಲಿ ಕೂತ ಒಬ್ರು ಬಿಡು ಬಿಡು ಅಂತಲ್ಲ.
ಹಲೋ ಹಲೋ
ನೀ ಏನ್ ಅವನ್ ಪಾರ್ಟಿ ಏನಪ್ಪಾ? ಹೌದು ಮತ್ತ
ಹ್ಮ್ ಸುಮ್ಮ ಹೌದು.
ಆಯ್ತು ಆಯ್ತ್ರಿ. ಏಳು ಮಕ್ಕಳ ತಾಯಿ ಯಾಕಂದಾರ ಯಾರಿಗಂದಾರ? ಆಕಿನ ಮೊದಲಿನ ಹೆಸರು ಏನಂದ್ರ ವಶಿಷ್ಠ ಮಹರ್ಷಿ ಏನ್ ಮಾಡಿದನಪ್ಪ ಅಂದ್ರ ಅವನ ಆಶ್ರಮದೊಳಗ ಒಂದು ಆಕಳ ಸಾಕಿದ್ದ.
ಏನಪ್ಪ? ಹೌದು.
ಎಂಟು ಮಂದಿ ಅಷ್ಟ ವಸುಗಳು ಅಂತಕ್ಕಂಥವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ವಶಿಷ್ಠನ ಆಕಳ ಕದ್ಕೊಂಡು ಹೋಗಿರ್ತಾರ.
ಹಾ ಹಾ ಹಾ
ಕದ್ಕೊಂಡು ಹೋಗಿ ಏನ್ ಮಾಡ್ತಾರ, ಏಳು ಮಂದಿ ಮುಂದೆ ಜೋಗತಿರ್ತಾರ. ಒಬ್ಬ ಎಂಟನೇದವ ಏನ್ ಮಾಡ್ತಾನ, ಆಕಳಿಗೆ ಹೊಡಿತಿರ್ತಾನ.
ಹೌದು.
ಹೊಡೆದು ಏನ್ ಮಾಡಿರ ಇವ್ರು ಕಳವು ಮಾಡ್ಕೊಂಡು ಹೋಗ್ತಾರ. ಅವಾಗ ವಶಿಷ್ಠ ದಿವ್ಯ ದೃಷ್ಟಿಯಿಂದ ತಿಳ್ಕೊತಾನವ,
ಅವಾಗ ಏನೈತಿಪ್ಪ ಅಲ್ಲಿ?
ಇವರೇ ಮಾಡ್ಯಾರ ತಿಳ್ಕೊಂಡು ಅವ್ರಿಗೆ ಶ್ರಾಪ್ ಕೊಡ್ತಾನ.
ಹೌದು.
ಮಾನವ ಜನ್ಮ ಆಗಿ ಹುಟ್ಟಿ ನೀವು ಕರ್ಮ ಭೋಗಿಸ್ರಿ ಅಂತ ಹೇಳಿಕೆ ಶಾಪ ಕೊಡ್ತಾನ.
ಅವಾಗ
ಅವ್ರು ಬಂದು ಪಾದಿಗೆ ಬಿದ್ದು ಕೇಳ್ತಾರಪ್ಪ, ಶಾಪ ವಿಮೋಚ ಎಂದ ಆಗ್ತದ ಅಂತ ಹೇಳಿ.
ಹಾ ಹಾ ಹಾ
ಅವಾಗ ಅವ ಹೇಳ್ತಾನ, ವಶಿಷ್ಠ ಹೇಳ್ತಾನ, ಗಂಗಾ ನಿತ್ತ ನಿಮಗೆ ಶಾಪ ವಿಮೋಚನೆ ಆಗ್ತದ
ಹೌದು ಹೌದು
ಅಂತ ಹೇಳದೊಳಗ ಆ ಮುಂದೆ ಏನಾಗ್ತದಪ್ಪ ಅಂದ್ರ ಗಂಗೆ ಏನು ಮಾಡ್ತಾಳ ಅಂದ್ರ ಒಂದು ಯೌವನದ ರೂಪವನ್ನು ತಾಳಿ ಹೊಂಟಿರ್ತಾಳ.
ಹೌದು.
ಅವಾಗ ಶಂತು ಮಹಾರಾಜ ಅಂತಕ್ಕಂಥ ಮಹಾರಾಜ ಏನ್ ಮಾಡ್ತಾನೆ, ಈಕಿನ ರೂಪಕ್ಕೆ ಮೆಚ್ಚಿ ನನಗ ಮದ್ವಿ ಆಗತ್ ಹೇಳಿಕೆ ಹಿಂಗ ಅವ ಗಂಟು ಬೀಳ್ತಾನ.
ಹಾ ಹಾ ಅವಾಗ
ಅವಾಗ ಗಂಗೆ ಏನ್ ಹೇಳ್ತಾಳ, ನಿನಗ ಮದ್ವಿ ಆಗ್ತೀನಿ ಕರೆ,
ಕರೆ,
ಯಾವತ್ತ ನನಗ ನೀ ಎದುರು ವಾದಿಸ್ತಿ ನೋಡು ಅಂದೇ ನಿನಗ ಬಿಟ್ಟು ಹೋಗ್ತೀನಿ ಅಂತೇಳಿ ಆಕಿಂದ ಒಂದು ಕರಾರಾಗಿತ್ತು.
ಹೌದು ಹೌದು.
ಆ ಕರಾರಕ್ಕೆ ಒಪ್ಕೊಂಡಿವ ರಾಜ.
ಹಾ ಹಾ ಹಾ
ಒಪ್ಕೊಂಡು ಇಬ್ರಿಗೆ ಮದ್ವಿ ಆಯ್ತು.
ಹೌದು.
ಮದ್ವಿ ಆದ ನಂತರ ಗಂಗಾಗೆ ಏನಾಯ್ತಪ್ಪ ಅಂದ್ರೆ ಮೊದಲು ಒಂದು ಕೂಸು ಹುಟ್ಟಿತು, ಅದನ್ನ ಒಯ್ದು ಹೊಳ್ಯಾಗ ಬಿಟ್ಟು ಅದನ್ನ ಮುಳುಗಿಸಿ ಸತ್ತು ಹೊಡ್ಯಾಕಿ.
ಹಾ ಹಾ ಹಾ
ಎರಡನೇದು ಹುಟ್ಟಿತು, ಹಂಗೆ ಮಾಡಿದಳು. ಮೂರು ನಾಲ್ಕು ಏಳು ಮಕ್ಕಳಿನ ಹಿಂಗೆ ಸಾಯಿ ಹೊಡೆದಳು.
ಹೌದು.
ಕೊನೆಗೆ ಸಿಟ್ಟಿಗೆ ಶಂತು ಮಹಾರಾಜ ಏನ್ ಮಾಡ್ದಂದ್ರ,
ಏನಪ್ಪಾ?
ಏಳು ಒಂದಲ್ಲ ಏಳು ಮಕ್ಕಳು ಸತ್ತು ಹೊಡೆದಳು, ಇದೊಂದು ಬಿಟ್ರೆ ಇದನ್ನು ಸತ್ತು ಹೊಡಿತಾಳೆ ಅಂತೇಳಿ ಅಡ್ಡಗಟ್ಟ.
ಹೌದು.
ಅಡ್ಡಗಟ್ಟು ಕೇಳ್ತಾನ, ಇಷ್ಟೆಲ್ಲ ಸತ್ತು ಹೊಡೆದಿದ್ ಕರೆ, ಇದು ಎಂಟನೇದ ಹಿಂಗ್ಯಾಕೆ ಮಾಡಾಕತ್ತಿ ಅಂತೇಳಿ ಅವ ಆಕಿಗೆ ಕೇಳದೊಳಗ ಆಕಿ ಮೊದಲೇ ಕರಾರಾಗಿತ್ತು.
ಏನಪ್ಪ ಅದು?
ಯಾವಾಗ ನನಗೆ ಎದರು ವಾದಿಸಿದೆ ಅಂದ್ರೆ ಅವಾಗ ನಿನಗೆ ಬಿಟ್ಟು ಹೋಗ್ತೀನಿ ಅಂದಿದಳು. ಆ ಪ್ರಕಾರ ಏನ್ ಮಾಡ್ಯಾಳಪ್ಪ ಅಂದ್ರೆ ಶಂತು ಮಹಾರಾಜಾಗ ಬಿಟ್ಟು ಹೋಗ್ಯಾಳ.
ಹೌದು. ಹಾ
ಇಲ್ಲಿ ಎಂಟನೇದವ ಯಾವಪ್ಪ ಅಂದ್ರ ಭೀಷ್ಮ.
ಹಾ ಹಾ
ಈ ಭೀಷ್ಮಗ ಇದಕ್ಕಿಂತ ಮೊದಲು ಏಳು ಮಂದಿ ಏನಾಗಿ ಹೋಗಿದ್ರು.
ಹೌದು ಹೌದು
ಆ ಏಳು ಮಂದಿಗೆ ಈಕಿ ನೀರೊಳಗೆ ಮುಳುಗಿಸಿ ಸತ್ತು ಹೊಡೆದ್ರ ಸಲುವಾಗಿ ಏಳು ಮಕ್ಕಳ ತಾಯಿ ಅಂತೇಳಿ ಗಂಗೆಗೆ ಕರೆದಾರ.
ಹೌದು ಹೌದು. ಹಿಂಗಾದ ವಿಷಯ.
ಎಂಟನೇದವನಿಗೆ ಮೋಕ್ಷ ಆಗಿಲ್ಲ ಭೀಷ್ಮಗ.
ಹೌದು ಹೌದು.
ಇವ್ರು ಏಳು ಮಂದಿಗೆ ಯಾಕ ವಶಿಷ್ಠ ಹೇಳಿದ್ದ ಇಂಥ ಗಂಗೆನಿಂದ ನಿಮಗೆ ಮೋಕ್ಷ ಮುಕ್ತಿ ಆಗ್ತದ ಅಂತ ಹೇಳಿ.
ಹಾ
ಆದ್ರ ಭೀಷ್ಮಗ ಮುಕ್ತಿ ಮುಕ್ತಿ ಆಗ್ಲಿಲ್ಲ. ಯಾಕಾಗ್ಲಿಲ್ಲ ಅಂದ್ರ ಆ ವಶಿಷ್ಠನ ಆ ಗುಡಿಸಲದೊಳಗಿನ ಆಕಳಿ ಏನು ಏಳು ಮಂದಿ ಅಂತ ಜೊಗ್ತಿದ್ರು ನೋಡು, ಇವ ಭೀಷ್ಮ ಏನ್ ಮಾಡಿದ ಅಂದ್ರೆ ಹಿಂದ ನಿಂತ ಆಕಳಿಗೆ ಹೊಡಿತಿದ್ದಿವ.
ಯಾಕೆಪ್ಪ? ಹಾ ಹೌದು ಹೌದು ಹೌದು.
ಆ ಆಕಳ ಶಾಪ ಆಗ್ಯದ ನನಗೆ, ನನಗೆಟ್ಟು ತ್ರಾಸ ಕೊಟ್ಟಿದ್ದೆ, ಎಷ್ಟು ನೋವು ತಿಂದಿನಲ್ಲ ಅಷ್ಟು ಭೂಮಿ ಮೇಲೆ ಅಟ್ಟು ನೀ ತ್ರಾಸ ತಿನ್ನು ಅಂತೇಳಿ ಆ ಆಕಳ ಶ್ರಾಪ ಆಗಿದ್ದಕ್ಕಾಗಿ ಭೀಷ್ಮಗ ಬಹಳ ದಿನ ತನಕ ಮುಕ್ತಿನೇ ಆಗಿಲ್ಲ.
ಹೌದು ಹೌದು.
ನೀ ಕೇಳಿರ್ತಕ್ಕಂಥ ಪ್ರಶ್ನೆ ಉತ್ತರ ಹಿಂಗದ. ಇನ್ನು ಇನ್ನೊಂದು ಕೇಳ್ಯಾರ,
ಏನಪ್ಪ?
ಎಲ್ಲಾ ಸಿದ್ಧರಿಗೆ ಬಿಜಾಪುರ್ ನಿಂತು ಹೂವು ಬರ್ತಾವ.
ಎಲ್ಲ ಸಿದ್ಧರಿಗೆ
ಎಲ್ಲಾ ಸಿದ್ಧರಿಗೆ ಅಂತ ಹೇಳ್ದವ, ಹಿಂಗೆ ಮಾತಾಡಿ ನೀವು ತಪ್ಪನ ಬೀಳ್ತೀರಿ.
ಹೌದ್ ಹೌದ್.
ಎಲ್ಲಾ ಸಿದ್ಧರಿಗೆ ಬಿಜಾಪುರ್ ನಿಂತು ಬರಂಗಿಲ್ಲ.
ಹಾ
ಇಲ್ಲೇ ಕಲ್ಲಂಗರಿಗೆ ನಿಂಗರಾಯ ದೇವರದ, ಅದಕ್ಕೆ ಬಿಜಾಪುರದ ಬರ್ತದನು, ಶಾಪುರ್ ಹೂಗಾರ ತರ್ತಾರೆ ಅಲ್ಲಿ.
ಹೌದ್ ಹೌದು.
ಮತ್ತೆ ಎಲ್ಲಾ ದೇವರಿಗೆ ಬಿಜಾಪುರ್ ನಿತ್ಯ ಬರ್ತದ, ಒಂದೇ ದೇವರಿಗೆ ಬರಂಗಿಲ್ಲ. ಒಂದಲ್ಲ ಇನ್ನ ಸಾವಿರ ದೇವರಿಗೆ ಬೇರೆ ಬೇರೆ ತೋಲಿ ಬರ್ತಾವ.
ಅದ್ ಇವ್ರಿಗೆ ಕೂಣಿಲ್ಲ,
ಅದು ಒಂದೇ ಗೊತ್ತದ ಇವನಿಗೆ.
ಹಾ
ಉಮ್ರಾಜ್ ದೇವರಿಗೆ ಬಿಜಾಪುರ ನಿಂತು ಹೂ ಬರಂಗಿಲ್ಲ, ಬೇರೆ ಕಡೆದು ಬರ್ತಾವ, ಎಲ್ಲಿದ್ ಬರ್ತಾವ ಅಂತ ಕೇಳ್ದ.
ಹೌದು ಹೌದು.
ಯಾಕೆ ಬರ್ತಾವ ಅಂತ ಕೇಳ್ಯಾರ.
ಹೌದು.
ಇದ್ರ ಉತ್ತರ ಇಷ್ಟೇ ಅದ.
ಏನಪ್ಪಾ?
ಉಮ್ರಾಜ್ ದೇವರಿಗೆ ಬಿಜಾಪುರ ಹೂ ಬರಂಗಿಲ್ಲ ಕರೆ, ಆದ್ರೆ ಎಲ್ಲಿದ್ ಬರ್ತಾವ ಅಂದ್ರೆ ಪಂಢರಪುರ ನಿಂತು ಬರ್ತಾವ.
ಪಂಡ್ರಾಪುರ್
ಯಾಕೆ ಅಲ್ಲಿದೆ ಬರ್ತಾವಪ್ಪ ಅಂದ್ರ
ಮೊದಲದಕ್ಕೆ ದಿಂಡೂರಿ ವನ ಅಂತ ಕರಿತಿದ್ರು ನೋಡ್ರಿ ಸರ್.
ಹಾ, ಪಂಡ್ರಾಪುರಕ್ಕ ಹಿಂದಿನ ಹೆಸರದು.
ಹ್ಮ್ ಹೌದು ಹೌದು.
ಅಲ್ಲಿದೆ ಯಾಕೆ ಬರ್ತಾವಂದ್ರ ಉಮ್ರಾಜಿ ಒಳಗ ಒಬ್ಬ ಕಾಶಿಬಾಯಿ ಅಂತೇಳಿ ಹೆಣ್ಣು ಮಗಳಿದ್ದಳು.
ಹೌದು. ಅವಾಗ ಏನೈತಿಪ್ಪ?
ರೇವಣ ಸಿದ್ಧನ ಭಕ್ತಳಕ್ಕಿ.
ಹೌದು.
ಆಕಿಗೂ ಮಕ್ಕಳಾಗಿದ್ದಿಲ್ಲ, ಬಹಳ ದುಡ್ಕೊಂಡಳು.
ಹಾ. ಹಾ.
ಆಕಿನ ಭಕ್ತಿ ಬಹಳಷ್ಟು ಶ್ರೇಷ್ಠ ಆಯ್ತು.
ಹೌದು.
ಅವ ರೇವಣ ಸಿದ್ಧ ಏನ್ ಮಾಡ್ತಾನ, ಗುಳ್ಳಪ್ಪ ಮುತ್ಯನ ಕನಸಿನೊಳಗ ಬಂದ, ಅಂದ್ರೆ ಗುಳ್ಳಪ್ಪ ಅಂದ್ರೆ ಇವನ ಆಳ, ಅವನ ಕನಸಿನೊಳಗ ಬಂದ್ ಹೇಳ್ತಾನ, ಅಕ್ ಆಕಿನ ಭಕ್ತಿ ಬಹಳ ಲೀಡ್ ಆಗ್ಯದ, ಏನಾರೇ ಕೊಡಬೇಕಾಗ್ತದ.
ಹಾ. ಏನಪ್ಪ? ಹೌದು. ಹಾ.
ಆ ಅಕ್ಕಿಗೆ ಬರು ಶ್ರಾವಣದೊಟ್ಟಿಗೆ ಒಂದು ಗಂಡು ಮಗು ಆಗ್ತದ ಕರೆ, ಆದ್ರ ಅಕ್ಕಿ ನನಗ ಪಂಢರಪುರ ನಿತ್ತ ಹನ್ನೊಂದು ಮಂದಿ ವೃದ್ಧರಿಗೆ ಹನ್ನೊಂದು ಹೂವಿನ ಹಾರ, ಆ ಎರಡು ನನಗ ಹೂವಿನ ಹಾರ
ಹೌದು. ಹಾ. ಹೌದು. ಹೌದು ಹೌದು.
ಹಿಂಗ ತರಬೇಕಂತ ಹೇಳ್ಕೆ ಗುಳ್ಳಪ್ಪನ ಕನಸಿನೊಳಗೆ ಹೇಳದೊಳಗ ಗುಳ್ಳಪ್ಪ ಹೋಗಿ, ಗುಳ್ಳಪ್ಪ ಪೂಜೆ ಮುತ್ತೆ ಹೋಗಿ ಕಾಶಿಬಾಯಿಗೆ ಹೇಳಿರ್ತಾನ.
ಹಾ.
ಗುರುವಿನ ಅಪ್ಪಣೆಯಂತೆ ಕಾಶಿಬಾಯಿಗೆ ಮಕ್ಕಳಾಗ್ತಾವ. ಅಕಿನೇ ತಂದು ಎಲ್ಲಿದಪ್ಪ ಅಂದ್ರೆ ಗಂಡ ಹೆಂಡ್ರು ಕೂಡಿ ಪಂಢರಪುರ ನಿಂತು ಉಮ್ಮರ್ಜಿಗೆ ತಂದು ಏನಾದ್ರೂ
ಸದ್ಯ ನಡೀತದೆ ಈಗ ಹೂ
ನೋಡಕ್ ಸಿಗ್ತದೆ ಸದ್ಯ ಹೋದ್ರು.
ಹೌದು ಹೌದು.
ಇದು ನೀ ಅಲ್ಲ, ನೀ ಆಗಲೇ ಒಂದು ಮಾತು ಹೇಳಿದಿ, ಏ ಅಪ್ ಮಗ ಅಲ್ಲ ನಿಮ್ಮ ಅಪ್ಪಗೆ ಬಿಡಂಗಿಲ್ಲ ಅಂತ ನೀ ಹೇಳಿದಿ.
ಹೌದು.
ಇದು ಒಪ್ಕೋ ಒಪ್ಕೋಲಿಲ್ಲ ಅಂದ್ರೆ ನೀ ಅಲ್ಲ ನಿಮ್ ಮುತ್ಯ ಬಂದ್ರು ಬಿಡವಲ್ಲ.
ನಿಮ್ಮ ಅಪ್ಪ ಅಲ್ಲಿ ಮುತ್ಯ ಬಂದ್ರು ಬಿಡವರ್ ನೀವು. ಹ್ಮ್
ಈ ಉತ್ತರ ಒಪ್ಕೋಲಿಲ್ಲ ತಿಳ್ಕೊನಿ, ನೀ ಅಲ್ಲ ನಿಮ್ ಮುತ್ಯ ಬಂದ್ರು ಬಿಡಂಗಿಲ್ಲ.
ಹೌದು. ರಾತ್ರಿ ಬಾರಾದ್ರು ನಾ ಬಿಡಂಗಿಲ್ಲ, ನಾ ಬಿಡ್ಲಿಕ್ಕೆ ನಮ್ ದೊಡ್ಡ ಆಳ್ ಬಿಡಂಗಿಲ್ಲ.
ಇರ್ಲಿ, ಬಹಳ ಮಾತಾಡಿ ಬೇಸರ ಆಗೋದು ಬೇಡ.
ಹೌದು.
ಒಂದೇ ಒಂದು ಸುಂದರವಾದಂತ ಪದ್ಯ, ಯಾಕಂದ್ರೆ ಇಲ್ಲಿ ನಮ್ಮ ಮಾದೇವಪ್ಪ ಕಾಕವ್ರು ಅದಾರ, ಜ್ಞಾನಿಗಳು, ಬಹಳ ಜ್ಞಾನಿ ನಮ್ಮ ಭಾಗದಾಗ.
ಹಾಡಿ. ಹೌದು.
ಬಹುಶಃ ನಾವೆಲ್ಲರೂ ಸಣ್ಣವರು, ನಾವು ಸಾವಿರಾರು ಪುಸ್ತಕಗಳನ್ನು ಓದಿವಿ ಇಲ್ಲ ಕರೆ, ವಿದ್ಯೆ ಆದ ಕರೆ ಅನುಭವ ಕಡಿಮೆ ಅದ.
ಹೌದು ಹೌದು. ಹೌದು ಹೌದು.
ಅಂತ ಹಿರಿಯರ್ನಿಂದ ನಾವು ಅನುಭವ ಏನೋ ತಗೊಳ್ಬೇಕು.
ಹಾ.
ಅಂತ ಈ ಸದ್ದ ಅವ್ರು ಕುಂತ್ ಕೇಳ್ಯಾರ, ನಾ ಏನು ಮಾತಾಡೀನಿ, ನಮ್ಮ Alagi ಪಿಂಟು ಏನು ಮಾತಾಡ್ಯಾನ ಅಂತ ಹೇಳಿ.
ಹೌದು.
ಅವ್ರಿಗೆ ಗೊತ್ತಾಗ್ತದ, ಇದ್ರೊಳಗೆ ಅದ್ರೊಳಗೆ ಈ ಸೈಡ್ದವ್ರಿಗೆ ಗೊತ್ತಾಗ್ತದ.
ಗೊತ್ತಾಕದಪ್ಪ, ಗೊತ್ತಾಕದ.
ಇರ್ಲಿ, ಅಂತ ಮಹಾಜ್ಞಾನಿಗಳ ಇವತ್ತಿನ ದಿವಸ ಎರಡೂ ಕಲಾ ಸಂಘಕ್ಕೆ ಒಟ್ಟೆ ಭೇದ ಮಾಡಿಲ್ಲ ಅವರು.
ಹೌದು.
ಪಾಪ ಅವ್ರು ನಾ ಮಾಳಿಂಗರಾಯನ ಮಾರ್ಗದವ್ರ ರೀತಿ ಎತ್ತಿ ಹಿಡಿದಿಲ್ಲ, ಮಾ ಅಮೋಘ ಸಿದ್ದನ ಮಾರ್ಗದವ್ರು ಅಂತ ಹೇಳಿ ಅವ್ರಿಗೇನು ಕೆಳಗೆ ಬಿಟ್ಟಿಲ್ಲ.
ಹೌದು.
ಎರಡೂ ಸಹ ಕಲಾ ಸಂಘ ನಮ್ಮವೇ ಅದಾವ, ನಮ್ಮ ಊರಿಗೆ ಬಂದವ ಅಂತೇಳಿ ಸರಿ ಸಮವಾಗಿ ಎರಡೂ ಕಲಾ ಸಂಘಕ್ಕೆ ಪ್ರೋತ್ಸಾಹ ನೀಡಿರಿ. ನಿಮ್ಮೆಲ್ಲರಿಗೆ ಮತ್ತೊಮ್ಮೆ ಭಕ್ತಿ ನಮನಗಳನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ನೀಡಿ ಒಂದು ಪದ್ಯ ಹಾಡು.
ಸಲ್ಲಿಸಿಕೊಂಡು ಓಕೆ.
ಏ, ಇಲ್ಲ.